ಮಳವಳ್ಳಿ ಪಟ್ಟಣದ ದೊಡ್ಡಕೆರೆ ಬಳಿ ಇರುವ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮೂರನೇ ವರ್ಷ ಹಾಗೂ ಮೂರನೇ ಶ್ರಾವಣದ ಶನಿವಾರದ ಅಂಗವಾಗಿ ಶನಿ ದೇವರ ಉತ್ಸವ ಹಾಗೂ ವಿಶೇಷ ಪೂಜೆ ಭಕ್ತಿಭಾವದಿಂದ ವಿಜೃಂಭಣೆಯಿಂದ ನೆರವೇರಿತು. ಉತ್ಸವದ ಅಂಗವಾಗಿ ಶ್ರೀ ಶನೇಶ್ವರ ದೇವಾಲಯದಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ನೀಲಗಾರರೊಂದಿಗೆ ಭವ್ಯ ಮೆರವಣಿಗೆ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಗಂಗಾದೇವಿ ಪೂಜೆ, ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಹಾಗೂ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ನಡೆಯಿತು. ನಂತರ ಭಕ್ತರಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಲಾಯಿತು. ಯಜಮಾನ ಪ್ರಭು ಮಾತನಾಡಿ, ಮೂರನೇ ಶ್ರಾವಣ ಶನಿವಾರದ ಅಂಗವಾಗಿ ಗಂಗಾದೇವಿ ಹಾಗೂ ಶನಿದೇವರ ವಿಶೇಷ ಪೂಜೆಯನ್ನ ನೆರವೇರಿಸಿ ಭಕ್ತರೊಂದಿಗೆ ಉತ್ಸವವನ್ನು ಮೆರವಣಿಗೆಯ ರೂಪದಲ್ಲಿ ಪಟ್ಟಣದಲ್ಲಿ ಆಚರಿಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಯಜಮಾನ ಗಂಗರಾಜು, ವಸಂತಕುಮಾರ್, ಅಣ್ಣಯ್ಯಪ್ಪ, ಅರಸಯ್ಯ, ನಾರಾಯಣ ಸೇರಿದಂತೆ ಅನೇಕರು ಹಾಜರಿದ್ದರು.
ನಮ್ಮದು.
ಇವತ್ತು ಶನಿ ಮಾತು ಬಂದು ಮೂರನೇ ವರ್ಷದ್ದು ಕಾರ್ಯಕ್ರಮ, ಮೂರನೇ ಶ್ರಾವಣದ್ದು ಕಾರ್ಯಕ್ರಮ ಇರ್ತದೆ ನಮ್ಮದು. ನಮ್ಮದು ಗಂಗಾ ಪರಮೇಶ್ವರ ಹುಣ್ಣಿಮೆ, ಗಂಗಾ ಪರಮೇಶ್ವರ ಹುಣ್ಣಿಮೆ ಪೂಜೆ, ಮಲೆ ಮಹದೇಶ್ವರ ದೇವಸ್ಥಾನದ್ದು ಮೂರನೇದು ಶ್ರಾವಣದ ಪೂಜೆ, ಶನಿ ಮಹಾತ್ಮಂದು ಶ್ರಾವಣದ ಮೂರನೇ ಕಾರ್ಯಕ್ರಮ. ಇವತ್ತು ನಮ್ಮ GM ಸ್ಟ್ರೀಟಲ್ಲಿ ಹಿರಿಯ ಪ್ರಮುಖ ಬೀದಿಗಳಿಗೆಲ್ಲ ಹೋಗಿ ಇದು ಮಾಡ್ಕೊಂಡು ಮನೆ ಮನೇಲಿ ಪೂಜೆ ಎಲ್ಲ ಮಾಡ್ಕೊಂಡು ಇವತ್ತೆಲ್ಲ ಅನ್ನ ಸಂತರ್ಪಣೆ ಎಲ್ಲ ಮಾಡಿ ಇಡೀ ನಮ್ಮ ಜನಾಂಗಕ್ಕೆ ಯಾರು ಬರ್ತಾರಲ್ಲ ಭಕ್ತಾದಿಗಳಿಗೆಲ್ಲ ಅನ್ನ ಸಂತರ್ಪಣೆ ಯಾವ ಕಾರ್ಯಕ್ರಮ ಎಲ್ಲ ವ್ಯವಸ್ಥೆ ಮಾಡಿದ್ದು. ಅದನ್ನೆಲ್ಲ ಈಗ ಎಲ್ಲ ಊಟ ಕಾರ್ಯಕ್ರಮ ಎಲ್ಲ ನಡೀತಾ ಇದೆ. ಈಗ ಸ್ವಾಮಿನ ಪ್ರಮುಖ ಬೀದಿಗಳಿಗೆ ಮೆರವಣಿಗೆ ಹೋಗ್ತಾ ಇದೆ. ಇವತ್ತು ಮೂರನೇ ಶ್ರಾವಣದ್ದು ನಮ್ಮದು ಕಾರ್ಯಕ್ರಮ ಇದೆ. ಗಂಗಾಮಾತೆ.